ಎರಡ್ನೂರ ಐವತ್ತಕ್ಕೂ ಹೆಚ್ಚು ಜನರಿಗೆ ಉಚಿತ ಕಣ್ಣಿನ ಶಸ್ತ್ರಚಿಕಿತ್ಸೆ. ಶ್ರೀಮಂತ ಪಾಟೀಲ್ ಕಾರ್ಯಕ್ಕೆ ಮೆಚ್ಚುಗೆ ವ್ಯಕ್ತಪಡಿಸಿದ ಶಿಬಿರಾರ್ಥಿಗಳು. ಮಾಜಿ ಸಚಿವರಾದ ಶ್ರೀಮಂತ ಪಾಟೀಲ್ ಅವರ ಹುಟ್ಟುಹಬ್ಬದಂದು ಉಚಿತ ಮಹಾ ಆರೋಗ್ಯ, ನೇತ್ರ ತಪಾಸಣೆ, ರಕ್ತದಾನ ಶಿಬಿರದಲ್ಲಿ ಸಾವಿರಾರು ಜನರು ಪಾಲ್ಗೊಂಡು ಲಾಭ ಪಡೆದುಕೊಂಡರು. ನೇತ್ರ ಚಿಕಿತ್ಸೆಯ ವೇಳೆ ಶಸ್ತ್ರಚಿಕಿತ್ಸೆ ಅವಶ್ಯಕತೆ ಇದ್ದ ಸುಮಾರು ಎರಡ್ನೂರ ಐವತ್ತಕ್ಕೂ ಹೆಚ್ಚು ಜನರಿಗೆ ಈಗ ಸಾಂಗ್ಲಿಯ ನಂದಾದೀಪ ಕಣ್ಣಿನ ಆಸ್ಪತ್ರೆಯಲ್ಲಿ ಉಚಿತ ಶಸ್ತ್ರಚಿಕಿತ್ಸೆ ಮಾಡಿಸಲಾಗಿದ್ದು, ಅವರೆಲ್ಲರೂ ಶ್ರೀಮಂತ ಪಾಟೀಲ್ ಅವರ ಕಾರ್ಯವನ್ನು ಕೊಂಡಾಡಿದ್ದಾರೆ. ಜನವರಿ ಮೂವತ್ತೊಂದರಂದು ಮಾಜಿ ಶಾಸಕರು, ಅಥಣಿ ಶುಗರ್ಸ್ ಕಾರ್ಖಾನೆಯ ಸಂಸ್ಥಾಪಕರಾದ ಶ್ರೀಮಂತ ಪಾಟೀಲ್ ಅವರ ಜನ್ಮದಿನದಂದು ಶ್ರೀಮಂತ್ ಪಾಟೀಲ್ ಫೌಂಡೇಶನ್ ವತಿಯಿಂದ ಸಾಂಗಲಿಯ ಉಷಾಕಾಲ ಅಭಿನವ ಆಸ್ಪತ್ರೆ, ನಂದಾದೀಪ ಕಣ್ಣಿನ ಆಸ್ಪತ್ರೆ ಇವರ ಸಹಯೋಗದಲ್ಲಿ ಜನವರಿ ಮೂವತ್ತೊಂದು ಮತ್ತು ಫೆಬ್ರವರಿ ಒಂದರಂದು ಎರಡು ದಿನಗಳ ಕಾಲ ನಡೆದ ಉಚಿತ ಶಿಬಿರದಲ್ಲಿ ಸುಮಾರು ಎರಡು ಸಾವಿರ ಜನರ ಆರೋಗ್ಯ ತಪಾಸಣೆ, ಸುಮಾರು ಒಂದು ಸಾವಿರಕ್ಕೂ ಹೆಚ್ಚು ಜನರ ಕಣ್ಣು ತಪಾಸಣೆ ಮತ್ತು ಒಂದು ಸಾವಿರದ ಎರಡುನೂರಕ್ಕೂ ಅಧಿಕ ಜನರು ರಕ್ತದಾನ ಮಾಡಿದ್ದರು. ಕಣ್ಣಿನ ತಪಾಸಣೆ ಮಾಡಿಸಿಕೊಂಡ ಒಂದು ಸಾವಿರದ ಎರಡುನೂರ ಜನರ ಪೈಕಿ ಸುಮಾರು ಎರಡುನೂರ ಐವತ್ತರಿಂದ ಮೂರ್ನೂರು ಜನರಿಗೆ ಶಸ್ತ್ರಚಿಕಿತ್ಸೆಯ ಅವಶ್ಯಕತೆ ಇದ್ದುದರಿಂದ ಶ್ರೀಮಂತ ಪಾಟೀಲ್ ಅವರು ಕೊಟ್ಟ ಮಾತಿನಂತೆ ಈಗ ಅವರನ್ನು ಸಾಂಗ್ಲಿಯ ನಂದಾದೀಪ ಕಣ್ಣಿನ ಆಸ್ಪತ್ರೆಗೆ ಕರೆದುಕೊಂಡು ಹೋಗಿ ಉಚಿತ ಶಸ್ತ್ರಚಿಕಿತ್ಸೆ ಮಾಡಿ ಮರಳಿ ಅವರ ಗ್ರಾಮಗಳಿಗೆ ಅವರನ್ನು ಬೀಳ್ಕೊಡಲಾಯಿತು. ಶ್ರೀಮಂತ ಪಾಟೀಲ್ ಅವರು ಅಧಿಕಾರ ಇರಲಿ ಬಿಡಲಿ, ಕ್ಷೇತ್ರದ ಜನರ ಹಾಗೂ ನೊಂದವರಿಗೆ ಸದಾ ಆಸರೆಯಾಗುತ್ತಾ ಜನಸೇವೆಯೇ ಜನಾರ್ದನ ಸೇವೆ ಎಂಬ ಧ್ಯೇಯದೊಂದಿಗೆ ತಮ್ಮ ಶ್ರೀಮಂತ ಪಾಟೀಲ್ ಫೌಂಡೇಶನ್ ವತಿಯಿಂದ ಸಾರ್ವಜನಿಕರ ಸೇವೆಯಲ್ಲಿ ನಿರತರಾಗಿದ್ದಾರೆ. ಅವರ ಈ ಸೇವೆಯನ್ನು ನೆನೆದ ಶಿಬಿರಾರ್ಥಿಗಳು ಶ್ರೀಮಂತ ಪಾಟೀಲ್ ಅವರನ್ನು ಹಾಡಿ ಹೊಗಳಿ ಭಾವುಕರಾಗಿದ್ದಾರೆ.
ಹಲೋ, ಎಲ್ಲರಿಗೂ ನಮಸ್ಕಾರ. ನಮ್ಮ ಕೆಂಪವಾಡ ಸಕ್ಕರೆ ಕಾರ್ಖಾನೆಯ ಅಧ್ಯಕ್ಷರಾದಂಥ ಶ್ರೀಮಂತ ತಾತ್ಯ ಪಾಟೀಲ್ ಅವರ ಹುಟ್ಟುಹಬ್ಬದ ನಿಮಿತ್ತವಾಗಿ ಈ ಕಾರ್ಖಾನೆ ಮೇಲೆ ಕೆಲವೊಂದು ಉಚಿತ ಕಣ್ಣಿನ ತಪಾಸಣೆ ಹಾಗೂ ಶಸ್ತ್ರಚಿಕಿತ್ಸೆಯ ಕಾರ್ಯಕ್ರಮವನ್ನು ಇಲ್ಲಿ ಹಮ್ಮಿಕೊಂಡಿದ್ರು. ಅದೇ ರೀತಿಯಾಗಿ ಕೆಲವೊಂದಿಷ್ಟು ಜನರ ಆಪರೇಷನ್ ಅಂದರೆ ಶಸ್ತ್ರಚಿಕಿತ್ಸೆಯನ್ನು ಮಾಡುವ ಮೂಲಕ ಈ ಸುತ್ತು ಹಳ್ಳಿಯ ಜನರನ್ನು ಅಂದರೆ ತಮ್ಮ ಅಭಿಮಾನಿಗಳನ್ನು ಇಂದು ನಂದಾದೀಪ ಕಣ್ಣಿನ ಆಸ್ಪತ್ರೆಗೆ ಒಯ್ಯುವವರಿದ್ದಾರೆ. ಅದೇ ರೀತಿಯಾಗಿ ಇಂದು ತಮ್ಮ ಕಾರ್ಖಾನೆ ವತಿಯಿಂದ ಪ್ರತಿಯೊಬ್ಬರನ್ನು ಇಲ್ಲಿ ಕರೆಸಿ ಆ ಒಂದು ಶಸ್ತ್ರಚಿಕಿತ್ಸೆಗೆ ಒಯ್ಯುವ ಸಲುವಾಗಿ ನಂದಾದೀಪ ಆಸ್ಪತ್ರೆಯವರನ್ನು ಕರೆಸಿ ಅಲ್ಲಿವರೆಗೆ ಓದು ಶಸ್ತ್ರಚಿಕಿತ್ಸೆಯನ್ನು ಮಾಡಿ ನಮ್ಮೆಲ್ಲರ ರೈತರ ಬಾಂಧವರಿಗೆ ಹಾಗೂ ಇಲ್ಲಿಯ ಕೆಲವೊಂದಿಷ್ಟು ಸಣ್ಣ ಹಳ್ಳಿಯ ಗ್ರಾಮದ ಜನರಿಗಾಗಿ ಒಂದು ಒಳ್ಳೆಯ ಕೆಲಸವನ್ನು ಮಾಡಿದ್ದಾರೆ. ಇಂದು ನಾವೆಲ್ಲರೂ ಶಸ್ತ್ರಚಿಕಿತ್ಸೆ ಸಲುವಾಗಿ ನಂದಾದೀಪ್ ಆಸ್ಪತ್ರೆಗೆ ನಮ್ಮೆಲ್ಲರನ್ನು ಕಳಿಸಿಕೊಡ್ತಿದ್ದಾರೆ. ಅ- ಅದರ ಸಲುವಾಗಿ ನಮ್ಮ ಶ್ರೀಮಂತ ತಾತ್ಯ ಪಾಟೀಲ್ ಅವರಿಗೆ ತುಂಬ ಧನ್ಯವಾದಗಳನ್ನು ಅರ್ಪಿಸ್ತೀನಿ.
ಆಪರೇಷನ್ केलं.
आणि चांगलं झालं.
चांगलं झालं आणि डोळ्याचं ऑपरेशन चांगलं झालं आणि धन्यवाद वाद म्हणायचं काय.
ತಾತ್ಯಾಗಳು ಬರ್ತಡೇಕ ಕ್ಯಾಂಪ್ ಇಟ್ಟಿದ್ರು. ನಾವು ತೋರ್ಸ್ಲಾಕ್ ಬಂದೀವ್ರಿ. ತೋರ್ಸಿ ಬಳಿಕ ನಮ್ಗೆ ಆಪರೇಷನ್ಗೆ ಒಯ್ಲತ್ತಾರು. ತಾತ್ಯಾಗ ಹೋಗ್ಲಿ, ಧನ್ಯವಾದ.
ಕಣ್ಣಿನ ಆಪ್ರೇಷನ್ ಕ ತಗೊಂಡು ನಡ್ದಾರ್ರಿ. ತಾತ್ಯಾಗಳಿಗೆ ಧನ್ಯವಾದಗಳು.
ಶ್ರೀಮಂತ ಪಾಟೀಲ್ ಅವರ ಅವರ ಹುಟ್ಟಹಬ್ಬದ ನಿಮಿತ್ತವಾಗಿ ಕ ನೇತ್ರದ ಶಿಬಿರವನ್ನು ಇಟ್ಟಿದ್ದರು. ಮತ್ತು ನಾನು ಏನೈತಿ ಎರಡೂ ಕಣ್ಣು ಆಪ್ರೇಷನ್ ಮಾಡ್ಸ್ಕೊಂಬಂದೀನಿ, ಅಗದಿ ಓಕೆ ಆಗ್ಯಾವು. ಈಗ ನಮ್ಮ ಮನ್ಯಾಗಿನ ಇವ್ರನ್ನ ತೊಗೊಂಡು ಹೋಗೀನಿ. ಮತ್ತು ಎಲ್ಲದ್ರೊಳಗೆ ಏನೈತಿ ಫಸ್ಟ್ ಕ್ಲಾಸ್ ದವಾಖ ಹಾಸ್ಪಿಟ್ಲ್ ಐತಿ ಮತ್ತು ಸ್ಟಾಫು ಚಲೋ ಐತಿ. ಮತ್ತು ಎಲ್ಲ ಥರದಿಂದ ಏನೈತಿ ಅನುಕೂಲ ನಮಗೆ ಮಾಡಿಕೊಟ್ಟಾರು. ಫೇಮಸ್ ದವಾಖಾನೆ ಇದು ಐತಿ. ಯಾರು ಇದನ್ನ ಮಾಡ್ರೆ ಅವರು ಇದರ ಸಲುವಾಗಿ ನೀವು ಹೋಗಬೇಕು. ಹಾಂ, ತಾತ್ಯಾ ಅವರಿಗೆ ಧನ್ಯವಾದಗಳು.
ಈ ಸಮಯದಲ್ಲಿ ಶ್ರೀಮಂತ ಪಾಟೀಲ್ ಫೌಂಡೇಶನ್ನ ಕಾರ್ಯಕರ್ತರಾದ ಸಂಜಯ್ ಕಾಯ್ಪುರಿ, ಅಬ್ದುಲ್ ಗಡ್ಡೇಕರ್, ಸಚಿನ್ ದೇಸಾಯಿ, ಭರತ್ ಪಾಟೀಲ್, ರಮೇಶ್ ಘೋಡ್ಸೆ, ಕೃಷ್ಣ ಪಾಟೀಲ್, ನಿತಿನ್ ಪಾಟೀಲ್, ವಿನಾಯಕ್ ಶಿಂದೆ, ರಾಜು ಮಾನೆ, ರಾಜು ಡೊಳ್ಳಿ ಸೇರಿದಂತೆ ಶಿಬಿರಾರ್ಥಿಗಳು ಉಪಸ್ಥಿತರಿದ್ದರು. ಶ್ರೀಮಂತ ಪಾಟೀಲ್ ಅವರ ಸೇವೆ ಹೀಗೆಯೇ ನಿರಂತರವಾಗಿ ನಡೆಯಲಿ ಎಂಬುದೇ ಪ್ರತಿಯೊಬ್ಬರ ಆಶಯವಾಗಿದೆ. ಪಂಚ್ ನ್ಯೂಸ್ಗಾಗಿ ಕೆಂಪುವಾಡದಿಂದ ಬಸವರಾಜ್ ತಾರ್ದಾಳೆ.